ರಾಜ್ಯಪಾಲರು ಹಾಗೂ ಸರಕಾರದ ಮಧ್ಯೆ ಸಂಘರ್ಷ ನಡೆದಿಲ್ಲ. ಆಡಳಿತದಲ್ಲಿ ರಾಜ್ಯಪಾಲರು ಹಸ್ತಕ್ಷೇಪ ಮಾಡಬಾರದು ಎಂದು ಸಚಿವ ಎಂ. ಬಿ. ಪಾಟೀಲ ಹೇಳಿದರು. ವಿಜಯಪುರದಲ್ಲಿ ನಿನ್ನೆ ಮಾಧ್ಯಮಗಳ ಜೊತೆ ಮಾತನಾಡಿ ಪ್ರತಿಯೊಬ್ಬರೂ ದೂರು ನೀಡುವುದನ್ನು ರಾಜ್ಯಪಾಲರು ಪರಿಗಣಿಸಬಾರದು. ಅವರು ಪರಿಗಣಿಸಲಾರಂಭಿಸಿದರೆ, ಪೊಲೀಸ್ ಠಾಣೆ ಬದಲು ರಾಜ್ಯಪಾಲರಿಗೆ ದೂರು ನೀಡುವ ಹೊಸ ದಂಧೆ ಶುರುವಾಗುತ್ತದೆ. ಹಾದಿಯಲ್ಲಿ ಹೋಗುವವರು ಬಂದು ಸಿಕ್ಕ ಸಿಕ್ಕವರ ಮೇಲೆ ಮೇಲೆ ಅರ್ಜಿ ಹಾಕಿದರೆ ಹೇಗೆ ಎಂದು ಪ್ರಶ್ನಿಸಿದರು.
ಯಾರೋ ಹೋಗ್ತಾರೆ, ನೀನು ಪೊಲೀಸ್ ಸ್ಟೇಷನ್ ಬಿಟ್ಟು ರಾಜ್ಭವನ್ ಪೊಲೀಸ್ ಸ್ಟೇಷನ್ ಮಾಡಬೇಕಾಗ್ತದೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋ ಬದಲಿ ರಾಜ್ಯಪಾಲರಿಗೆ ಹೋಗಿ ಕಂಪ್ಲೇಂಟ್ ಕೊಡೋದು ನಾನು ಹೊಸ ಒಂದು ಉದ್ಯೋಗ ಸ್ಟಾರ್ಟ್ ಆಗ್ತದೆ. ಅವ್ರಿಗೆ ಹಕ್ಕು ಏನಿದೆ ಅಂದರೆ ಬಿಲ್ಸ್ ಬಗ್ಗೆ ಆಡಳಿತದ ಪ್ರಶ್ನೆ ಕೇಳ್ತದೆ. ಯಾರೇ ಹೋಗಿ ಅಲಿಗೇಷನ್ಸ್ ಮಾಡಿದ್ದನ್ನು ಮಾಡಬೇಕಾದ್ರೆ ಲೋಕಾಯುಕ್ತ ಇದೆ, ಅಲ್ಲಿ ಬೇಕಾದರೆ ನಿಮ್ಮ ಪೊಲೀಸ್ ಇರ್ತದೆ, ಅದೆಲ್ಲ ಒಂದು ಮೀರಿ ಸುಮ್ಮ ರಾಜಭವನ್ ಒಯ್ದು ಪೊಲೀಸ್ ಸ್ಟೇಷನ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಬೇರೆ ಯಾವ ಕೇಸ್ಗಳು ಬರೋದಿಲ್ಲ ಸರ್, ಬರೀ ಕೇವಲ ಬಿಜೆಪಿ ಅವ್ರು ಯಾವ್ದಾದ್ರು ಕೊಟ್ಟಿದ್ದು ಮಾತ್ರ ಈ ರೀತಿ.
ಕೋಲ್ಕತ್ತಾದಾಗ ಮಾಡಿದಾರಲ್ಲ, ಕೋಲ್ಕತ್ತಾದಲ್ಲಾಗಿದೆ, ಬೇರೆ ಬೇರೆ ಕಡೆ, ಡೆಲ್ಲಿದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿತ್ತು. ಆಯ್ತು, ಇದಾಗಲೂ ಸರ್ಕಾರ ತೀರ್ಮಾನ ತಗೋತದೆ. ಕ್ಯಾಬಿನೆಟು ಸರ್ಕಾರ ಇದರ ಬಗ್ಗೆ ರಾಜ್ಯಪಾಲರ ಇವತ್ತು ದಿವಸ ಹಸ್ತಕ್ಷೇಪದ ಬಗ್ಗೆ ಒಂದು ಅವರು ತೀರ್ಮಾನ ತಗೊಳ್ತಾರೆ.
ರಾಜ್ಯಪಾಲರು ಏಕಪಕ್ಷೀಯವಾಗಿ ಮಾಡ್ತಾ ಇದಾರ ಅಂತ, ಯಾಕಂದ್ರೆ ಬರೀ
ನಾನೊಬ್ಬನ ವೈಯಕ್ತಿಕವಾಗಿ ಹೇಳಿದೆ, ಸ್ವಾಭಾವಿಕವಾಗಿ ಇವತ್ತು ದಿವಸ ನಾನು ಹೇಳಿದ್ನಲ್ಲ, ಅದು ಬಿಜೆಪಿ ಕಚೇರಿ ಆಗಿದೆ. ಏನು ರಾಜ್ಯಪಾಲರು ಬಿಜೆಪಿಯ ಏಜೆಂಟರಾಗಿ ವರ್ತಿಸ್ತಾ ಇದ್ದಾರೆ, ಪೊಲೀಸ್ ಸ್ಟೇಷನ್ ಆಗಿ ಕೆಲಸ ಮಾಡ್ತಾ ಇದೆ, ಲೋಕಾಯುಕ್ತ ಆಗಿ ಕೆಲಸ ಮಾಡ್ತದೆ, SIT ಆಗಿ ಕೆಲಸ ಮಾಡ್ತದೆ. ಏನು
ಗಂಭೀರತೆಯನ್ನು ಕಳೆದುಕೊಳ್ತಾ ಇದೆ.
ಮತ್ತೆ ಸ್ವಾಭಾವಿಕ ಕಳ್ಕೊಂಡು ಬಿಡ್ತದೆ. ಮತ್ತೆ ದಿನ ದಿನ ಯಾರೋ ಹೋಗಿ ಹಾದ್ಯಾಗ ಹೋಗೋರೊಬ್ರು ಹೋಗಿ ಒಂದು ಅರ್ಜಿ ಹಾಕಿ ಏನು TV9 ಮೇಲೆ, ಪಬ್ಲಿಕ್ TV ಮೇಲೆ, ಸುವರ್ಣ ಮೇಲೆ ಅಂದ್ರೆ
ಸರ್, ಈಗ
ಸರ್, ಈಗ ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್, ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್ ಸೋದರ ಮಕ್ಕಳು ಅಂತೇಳಿ ಯತ್ನಾಳ್ ಅವರು
ಸರ್ಕಾರ
ಅಶ್ಲೀಲವಾಗಿ ವರ್ತನೆ ಮಾಡಿ.
ಬಹಿರಂಗವಾಗಿ
ಯತ್ನಾಳ್ ಅವ್ರ ಬಗ್ಗೆ ನಮ್ಮ ಮಾತಾಡೋದು,
ಎಷ್ಟು ಮಟ್ಟಿಗೆ ಸರಿ ಅಂತ ಈ ಥರ?
ಯತ್ನಾಳ್ ಅವ್ರಿಗೆ ಬಗ್ಗೆ ಮಾತನಾಡಕ್ಕೆ ಹೋಗುದಿಲ್ಲ ನಾನು. ಏನ್ ಮಾತಾಡಿದ್ರು ಇಡೀ ಜಗತ್ತಿಗೆ ಗೊತ್ತದ ಅವ್ರು ಮಾತನಾಡೋದು.
Thank you sir. ಈಗ ಅವ್ರ ಬಗ್ಗೆ ದೂರು ಸಹ ದಾಖಲೆ
ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ಯಾರ,
ಸರ್, ಬೆಂಗಳೂರಲ್ಲಿ
ಯತ್ನಾಳ್ ಅವ್ರ ಬಗ್ಗೆ ಹೇಳಿದಾರ ಅವ್ರು ಏನು ಅಂತ.
ಸರ್, ದೂರು ಸಹ ದಾಖಲಾಗಿದೆ ಅವರು. ರಾಹುಲ್ ಗಾಂಧಿ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು ದೂರು ಸಹ ದಾಖಲಾಗಿದೆ.
ಸ್ವಾಭಾವಿಕವಾಗಿ ಯಾರ ಮೇಲೆ ಇವತ್ತು ಸುರೇಶ್ ಗುಂಡ್ರವರ ಧರ್ಮಪತ್ನಿ ಮೇಲೆ ಮಾತಾಡಿದ್ರು, ಅದೇ ಈಗ ರಾಹುಲ್ ಗಾಂಧಿ ಅವ್ರ ಮೇಲೆ ಮಾತಾಡಿದ್ರು, ನಾಳೆ ಇವ್ರ ಬಗ್ಗೆ ಯಾರು ಮಾತಾಡಿದ್ರು? ಇದೇ ರೀತಿ ಇವ್ರ ಬಗ್ಗೆ ಯಾರು ಮಾತಾಡಿದ್ರು? ತಾಯಿ, ತಂದೆ, ಮಕ್ಕಳು, ಹೆಂಡತಿ ಯಾಕೆ ಬೇಕು?
ಅಲ್ಲ, ಇಂಥ
ರಾಜಕಾರಣದಲ್ಲಿ ನಾವು ಅಂತೀವಿ, ರಾಜಕಾರಣ ಮಾತಾಡ್ಬೇಕಾಗ್ತದೆ. ನಿಮ್ಮ ಕುಟುಂಬದವ್ರನ್ನ, ಹೆಂಡತಿ, ಮಕ್ಕಳು, ತಾಯಿ, ಮಗಳು, ಮಗ, ಇದು ಸರಿ? ನಾವು
FIRಗಳೆಲ್ಲ ನಾ ಹೆದರಲ್ಲ ನಾನು.
ಕಾನೂನು ಇವ್ರು ಮಾಡಿರ
ಸುರೇಶ್ ಸರ್ ಸ್ವಲ್ಪ ಹೋಗೇ ಬಿಡ್ತೀನಿ ಸರ್ ಡೈರೆಕ್ಟ್.
ನಮ್ಗೆ ಮಾತಾಡಕ್ ಬರ್ತದೆ. ಕಾನೂನು ಇವ್ರು ಮಾಡಿರ ಇವತ್ತು ಏನು ಕೋರ್ಟು, ಕಾನೂನು, ಸಂವಿಧಾನ ಏನು ಯತ್ನಾಳ್ ಅವ್ರಿಗೆ ಎಕ್ಸಂಪ್ಷನ್ ಕೊಟ್ಟಾರ.